ಎಲ್ರಿಗೂ ನಮಸ್ಕಾರ. ನಾನು ಜನನಿ ವತ್ಸಲ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಈಗಿನ ರಾಜ್ಯ ಯುವ ಘಟಕದ ರಾಜ್ಯಾಧ್ಯಕ್ಷೆಯಾಗಿ ನಾನು ನೇಮಕಗೊಂಡಿದ್ದೇನೆ. ನನ್ನನ್ನು ಆಯ್ಕೆ ಮಾಡಿದಂತಹ ರಾಜ್ಯ ಸಮಿತಿಯವರಿಗೂ ಹಾಗೂ ಪದಾಧಿಕಾರಿಗಳಿಗೂ ಹಾಗೂ ಕೆಆರ್ಎಸ್ ಪಕ್ಷದ ಸೈನಿಕರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು ನಾನು ಸಲ್ಲಿಸ್ತಾ ಇದ್ದೀನಿ. ಹಾಗೆ ಒಂದು ಉತ್ತಮವಾದಂತಹ ಜವಾಬ್ದಾರಿಯನ್ನು ನೀಡಿದ್ದೀರಿ. ನಾನು ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ನನ್ನ ಸಮಯವನ್ನು ನೀಡಿ ಇಡೀ ಯುವ ಜನತೆಯ ಪರವಾಗಿ ನಾನು ಕೆಲಸ ಮಾಡ್ತೀನಿ, ಅವರ ಸಮಸ್ಯೆಗಳ ಪರವಾಗಿ ಕೆಲಸ ಮಾಡ್ತೀನಿ. ಜವಾಬ್ದಾರಿ ನೀಡಿದಂತಹ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಪ್ರತಿಯೊಬ್ಬರಿಗೂ ಹಾಗೂ ರಾಜ್ಯ ಸಮಿತಿಯವರಿಗೂ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನ ಸಲ್ಲಿಸ್ತೀನಿ.
ಅಲ್ಲ, ಈಗ ನೀವು ರಾಜ್ಯ ಮಟ್ಟದಲ್ಲಿ ಇದೆಯಲ್ಲ, ಇದನ್ನು ಸಂಘಟನೆ ಅಂದರೆ ಬರೀ ರಾಜ್ಯ ಮಟ್ಟಕ್ಕೆ ಒಂದೇ ಸೀಮಿತ ಇಟ್ಕೊತೀರಾ ಅಥವಾ ತಾಲೂಕು, ಜಿಲ್ಲಾ ಆ ಮಟ್ಟದಲ್ಲಿ ಏನಾದರೂ ಸಂಘಟನೆ ಮಾಡ್ತೀರಾ?
ಖಂಡಿತವಾಗ್ಲೂ ಸಹ ಯುವ ಜನತೆಗೆ ಹಳ್ಳಿ ಹಳ್ಳಿಯಿಂದನೂ ಸಹ ಸಮಸ್ಯೆ ಆಗ್ತಾಯಿದೆ. ಹಳ್ಳಿಯಿಂದ ಹಿಡಿದು ಜಿಲ್ಲೆಯವರೆಗೂ ನಮ್ಮ ಸಂಘಟನೆಯ ವ್ಯಾಪ್ತಿ ಹೆಚ್ಚಿಸ್ತಾ ಇದ್ದೀವಿ. ಹಾಗೆ ಅವರ ಸಮಸ್ಯೆಗಳನ್ನು ನಾವು ಪ್ರತಿಭಟಿಸ್ತೀವಿ. ಈಗ ಆಗ್ತಿರುವಂತಹ ಯುವ ಜನರ ಸಮಸ್ಯೆ ಅತಿಯಾಗಿದೆ, ನಿರುದ್ಯೋಗ ಸಮಸ್ಯೆ ಆಗ್ತಿದೆ, ಅತಿಯಾದಂತಹ ಕೆಟ್ಟ ಒಂದು ಚಟಗಳಿಗೆ ಯುವ ಜನರು ಬಲಿಯಾಗ್ತಿದ್ದಾರೆ. ಸೊ ಇಂಥ ಸಾಕಷ್ಟು ಸಮಸ್ಯೆಗಳಿದೆ. ಅದರ ಪರವಾಗಿ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ರಾಜ್ಯ ಯುವ ಘಟಕದಿಂದ ಇನ್ನು ಮುಂದೆ ಹೋರಾಟಗಳು, ಅಭಿಯಾನಗಳು, ಜಾಗೃತಿ ಕಾರ್ಯಕ್ರಮಗಳು ಹೆಚ್ಚಾಗಿ ಮಾಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗೂ ನಿಮಗೆ ಯಾವುದಂತಹ ಸಮಸ್ಯೆಗಳಿದೆ, ಯುವ ಸಮಸ್ಯೆಗಳಿದೆ, ದಯವಿಟ್ಟು ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ನೀಡಿ. ಹಾಗೂ ನಿಮ್ಮ ಪರವಾಗಿ, ಯುವ ಜನರ ಪರವಾಗಿ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಯುವ ಸೈನ್ಯ, ಯುವ ಘಟಕ, ರಾಜ್ಯ ಯುವ ಘಟಕ ರೆಡಿಯಾಗಿ ನಿಂತಿದೆ.
ಅಂದರೆ ನಿಮ್ಮ ಪಕ್ಷಕ್ಕೆ ಬರಬೇಕಾದ್ರೆ ಏನಾದರೂ ಎಜುಕೇಷನ್ನು ಆ ಥರ ಮಾನದಂಡಗಳೇನಾದರೂ ಇದೆಯಾ?
ಖಂಡಿತವಾಗ್ಲೂ ಆದಂತಹ ಮಾನದಂಡಗಳಿಲ್ಲ. ನೀವು ಪ್ರಾಮಾಣಿಕರಾಗಿರ್ಬೇಕು, ನಿಷ್ಠೆಯಿಂದ ಇರಬೇಕು, ಶ್ರಮ ಪಡಬೇಕು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಲ್ಲಿ. ದಯವಿಟ್ಟು ಆ ಒಂದು ನಿಮ್ಮ ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ಳೋಕ್ಕೋಸ್ಕರ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಬನ್ನಿ. ಹಾಗೂ ಸಾಮಾಜಿಕ ಹೋರಾಟಗಳು ಹಾಗೂ ರಾಜಕೀಯವಾಗಿ ನಮ್ಮ ಯುವ ಜನರು ಬೆಳೀಲೇಬೇಕಾಗಿದೆ, ತುಂಬ ಅತ್ಯವಶ್ಯಕ. ಕರ್ನಾಟಕ ನಾಡಿನ ಜನ ಹೊಸತನವನ್ನು, ಹೊಸ ಪೀಳಿಗೆಯನ್ನು, ಹೊಸ ರಾಜಕೀಯವಾದಂತಹ ವ್ಯಾಪ್ತಿಯನ್ನು, ಜನರನ್ನು ನೋಡ್ತಾ ಇದ್ದಾರೆ, ನಾಯಕರನ್ನ, ನಾಯಕಿಯರನ್ನು ನೋಡ್ತಾ ಇದ್ದಾರೆ. ಯುವ ಜನರಿಗೆ ಒಳ್ಳೆಯ ಅವಕಾಶ, ನೀವು ಬನ್ನಿ ಅಂತ ನಾನು ಕೇಳ್ಕೊಳ್ತೀನಿ.
ಅತ್ಯಂತ ಹತ್ರದಲ್ಲೇ ಬಿಬಿಎಂಪಿ ಚುನಾವಣೆ ನಡೀತದೆ ಅಂತ ಏನೋ ಸರ್ಕಾರ ಘೋಷಣೆ ಮಾಡ್ತಾ ಇದೆ.
ಹೌದು,
ಅದರಲ್ಲೇನಾದರೂ ನೀವು ಭಾಗವಹಿಸ್ತೀರಾ ಪಕ್ಷದಿಂದ?
ಖಂಡಿತವಾಗ್ಲೂ ನಾನು ಜಕ್ಕಸಂದ್ರ ಅಂದರೆ BTM ವಿಧಾನಸಭಾ ಕ್ಷೇತ್ರದಿಂದ ಜಕ್ಕಸಂದ್ರದ ವಾರ್ಡಲ್ಲಿ ನಾನು ಕಂಟೆಸ್ಟ್ ಮಾಡ್ತಾ ಇದ್ದೀನಿ, ಅಭ್ಯರ್ಥಿ ಆಗಿದ್ದೀನಿ. ದಯವಿಟ್ಟು ನನಗೆ ಸಹಕಾರ, ಬೆಂಬಲ ನೀಡಿ, ದೇಣಿಗೆ ನೀಡಿ ಬೆಂಬಲಿಸಿ ಅಂತ ಕೇಳ್ತಾ ಇದ್ದೀನಿ. ಯಾಕೆಂದರೆ ನಾನು ಸಹ ಬಡ ಕುಟುಂಬದಲ್ಲಿ ರಾಜಕೀಯವಾಗಿ ಕ್ಷೇತ್ರಕ್ಕೆ ಬೆಳಿಬೇಕು ಅನ್ನೋ ಒಂದು ಮಹತ್ವದಂತಹ ಆಕಾಂಕ್ಷೆಯುಳ್ಳ ಹಾಗೂ ಕನಸನ್ನು ಕಟ್ಟಿದ್ದೀನಿ. ನನ್ನ ಕೈ ಇವತ್ತು ಬರಿಗೈ ಆಗಿರ್ಬೋದು, ಆದರೆ ನಾಡಿನ ಜನರು ಖಂಡಿತವಾಗ್ಲೂ ನನ್ನ ಕೈ ಹಿಡಿದು ದೇಣಿಗೆ ನೀಡಿ ಬೆಂಬಲಿಸ್ತಾರೆ ಅಂತ ನಾನು.
ಎಷ್ಟು ವಾರ್ಡ್ಗಳಲ್ಲಿ ಇದಾಗುತ್ತೆ ಮೇಡಮ್?
ಸರ್, ಈಗ ಈ ಒಂದು ವಾರ್ಡಲ್ಲಿ. ಬಟ್ ನಮ್ಮ BBMP, ZP ಚುನಾವಣೆಗಳಲ್ಲಿ ಇಡೀ ಕರ್ನಾಟಕದಲ್ಲಿ ಎಲ್ಲರೂ ಸಹ ಮೆಂಬರ್ ಅಭ್ಯರ್ಥಿಗಳಾಗಿ ಕಂಟೆಸ್ಟ್ ಮಾಡ್ತಿದ್ದಾರೆ. ಸೊ ನಿಮಗೂ ಒಂದು ಅವಕಾಶ ಇದೆ, ಯುವ ಜನರಿಗೆ ಅವಕಾಶ ಇದೆ, ಮಹಿಳೆಯರಿಗೆ ಅವಕಾಶ ಇದೆ. ನಾಯಕಿಯರಾಗಬೇಕು, ನಾಯಕರಾಗಬೇಕು ಅಂತ ರಾಜಕೀಯ ಕ್ಷೇತ್ರದಲ್ಲಿ ಒಂದು ಉತ್ತಮವಾದಂತಹ ಅವಕಾಶಗಳಿದೆ. ಬೇರೆ ಪಕ್ಷಗಳ ಅವಕಾಶಗಳನ್ನು ಕೊಡಲಿಲ್ಲ ಅಂದ್ರೂ ಪರವಾಗಿಲ್ಲ, ನಮ್ಮ ಪಕ್ಷದಲ್ಲಿ ನೀವು ನಿಷ್ಠೆ ಪ್ರಾಮಾಣಿಕದಂತಹ ವ್ಯಕ್ತಿತ್ವ ಇದೆ. ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಬನ್ನಿ. ಈ ಬರುವಂತಹ BBMP, ZP, TB ಚುನಾವಣೆಗಳಲ್ಲಿ ನೀವು ಸ್ಪರ್ಧಿಸಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಉತ್ತಮವಾದಂತಹ ಅವಕಾಶ ಇದೆ, ಸದುಪಯೋಗ ಮಾಡ್ಕೊಳ್ಳಿ ಅಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
Okay madam, thank you.